ಸೇರ ಬ್ಯಾಡ ಹೋಗಿ
ಹಾವಿಗಂಜಿ ಹೋತ
ಬ್ರಹ್ಮ ವಿಷ್ಣು ದೇವ ಬಂದು ಕೇಳಲಿಲ್ಲ, ನೋಡುತ್ತಿದ್ದರು ನೀವು. ಸಿಟ್ಟಿಲೆ ವೀರಭದ್ರ ಶಿರ ಹೊಡೆದ ಸ್ವಂತ ದಕ್ಷನ ಧ್ಯೇಯ ಬಿದ್ದು
ಒದ್ದಾಡತೀತ.
ದೇವನ ದೇವತ್ಯರು ಧನ್ಯ ಧನ್ಯ ಅಂದ್ರು ಬರ್ಲಿಲ್ಲ ಬಾಯನ ಮಾತ.
ನಾಲಿಗೆ ಇರಬೇಕು ನಿರತ ಮಾತ
ಸಿಟ್ಟಿಲೆ ವೀರಭದ್ರ ಶಿರ ಹೊಡೆದ ಸ್ವಂತ ದಕ್ಷನ ಧ್ಯೇಯ ಬಿದ್ದು
ಒದ್ದಾಡತೀತ.
ದೇವನ ದೇವತ್ಯರು ಧನ್ಯ ಧನ್ಯ ಅಂದ್ರು ಬರಲಿಲ್ಲ ಬಾಯನ ಮಾತ. ಕೂಡಿದ ಸಭೆಯೆಲ್ಲ ಒಡೆದೋಡಿ ಹೋಯ್ತು, ಮೂರು ಲೋಕದ ಮುಕ್ಕಣಗ
ಆಗ್ಯಾದ ಗೊರಪ.
ಅಳುವ ಧ್ವನಿಯ ಕೇಳಿ ಅರು ಹಾರಿ ಬಂದಾನ ಜಗದ ಸೃಷ್ಟಿಕರ್ತ. ಕೂಡಿದ ಸಭೆಯೆಲ್ಲ ಒಡೆದೋಡಿ ಹೋಯಿತು, ಮೂರು ಲೋಕದ ಮುಕ್ಕಣಗ
ಆಗ್ಯಾದ ಗೊರಪ.
ಅಳುವ ಧ್ವನಿಯ ಕೇಳಿ ಅರು ಹಾರಿ ಬಂದಾನ ಜಗದ ಸೃಷ್ಟಿಕರ್ತ.
ಶಿವನ ಯಜ್ಞದಾಗ ಕುರಿರುಂಡ ಇತ್ತು, ಧ್ಯೇಯ ಸುಟ್ಟು
ಅಗ್ನಿ ಆಹುತಿ ಆಯ್ತು,
ಮುಕ್ತಿ ಇಲ್ಲದ ಚಂಡ ಎಷ್ಟು ದಿವಸ ಹಿಂಗ ಹೊತ್ತು ಕಳೆಯತ್ತಿತ್ತ. ಏ ಶಿವನ ಯಜ್ಞದಾಗ ಕುರಿರುಂಡ ಧ್ಯೇಯ ಸುಟ್ಟು ಅಗ್ನಿಗೆ
ಇತ್ತು, ಆಹುತಿ ಆಯ್ತು,
ಮುಕ್ತಿ ಇಲ್ಲದ ಚಂಡ ಎಷ್ಟು ದಿವಸ ಹಿಂಗ ಹೊತ್ತು ಕಳೆಯತ್ತಿತ್ತ. ಏ ಕುರಿರುಂಡ ಕುತ್ತಿಗೆಗೆ ಚಂದಾಗಿ ಕುತ್ತು ಜೀವಕ
ತುಂಬ್ಯಾರ ಜೋಹಳ್ಳಿ ಬಂತ
ಮುಂದಿನ ಸಂಧಿಗೆ ಬೀರದೇವರು ಹುಟ್ಟೋದು ಹೇಳತ್ತೇನ್ರಿ ಮತ್ತ. ಯಪ್ಪ ಕುರಿರುಂಡ, ಯಪ್ಪ ಕುರಿರುಂಡ, ಆ ಕುರಿರುಂಡ ಕುರಿರುಂಡ ಕುರಿರುಂಡ.
ಆಡಿರುಂಡ ಕುರಿರುಂಡ.
ಸಭಾ ಪಂಡಿತರಲ್ಲಿ
ಸಭಾ ಪಂಡಿತರಲ್ಲಿ
ಸಹವಿನಯದ ಪ್ರಾರ್ಥನೆ.
ಹೌದಾ?
ಎಲ್ಲರಿಗೂ ಕೂಡ ಮೂರನೇ ಸಂದದ ವಂದನೆಗಳನ್ನ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಮಾತಾ
ಬಹಳ ಮಾರ್ಮಿಕವಾಗಿ ವಿಷಯಗಳನ್ನು ನಡೆದವ ಕೇಳಿರಿ ನನ್ನ ಆತ್ಮೀಯ ಬಂಧುಗಳೇ.
ಬಂಧುಗಳೇ,
ಸುರುವಿನ ಸಂದಿನೊಳಗೆ ಕಮಿಟಿಯವರು ಒಂದು ವಿಷಯ ಇಟ್ಟಿದ್ರು.
ಏನ್ರಪ್ಪ ಅದು ವಿಷಯ?
ವಿಷಯ ಏನ್ ಇಟ್ಟಿದ್ರು ಅಂತ ಕೇಳಿದ್ರ, ದಾನ ಹೆಚ್ಚಿಗೋ ಏನು ಆ ದಕ್ಷಿಣೆ ಹೆಚ್ಚಿಗೋ.
ಏನು? ಹ ಹ ಹ
ಹಿಂಗಿಟ್ಟುಕೊಳ್ಳೇನೆ ನಮ್ಮ ಉಭಯ ತಂಡದವರು ಅದಕ್ಕೆ ಚೇಂಜ್ ಮಾಡಿದ್ರು ಅವರು.
ಚೇಂಜ್ ಮಾಡಿ
ದಕ್ಷಿಣೆ ಅಂದ್ರೂ ಅದೇ, ದಾನ ಅಂದ್ರೂ ಅದೇ.
ಹೌದು.
ದಾನ ಧರ್ಮ ವಿಷಯ ಇರಲಿ, ದಾನ ಅಫ್ಜಲ್ಪುರದವ್ರು ಹಿಡ್ಕೊಂಡಾರ, ನಮಗ ಧರ್ಮ ಅನ್ನೋದೇ ಇರಲಿ, ನಮ್ಮ ಧರ್ಮರು ಸತ್ಯದಿಂದ ನಡೆದಾರ ಅಂತೇಳಿ ಅವರಿಗೆ ಸತ್ಯ ಧರ್ಮರು ಅಂತೇಳಿ ಕರೆದಾರ ಅಂದ ಕೂಡಲೇ ನಾನು ಒಂದು ಮಾತು ಹೇಳಿದ್ದ.
ಹೌದು. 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 ಏನ್ರಿಪ್ಪ?
ಕರೆ ತಾಯಿ ತಂದೆ ಮಾತು ಮೀರಿ ಮೀರಿ ಅವನಿಗೆ ಕೇಳ್ಯಾರ ಅಂದ ಬಳಕ ಇವ್ರ ಹೆಂಗ ಸತ್ಯದಿಂದ ನಡ್ಕೊಂಡಾರ ತಿರಿ ಅಂದ ಕೂಡಲೇ ಅವ್ರು ಹೇಳಿದ್ರ. ಅವರು
ಏನ್ ಹೇಳ್ತಾರೆ ಇವರು?
ಅಮೋಘಸಿದ್ಧ ಸತ್ಯದಿಂದ ನಡ್ಕೊಂಡಿಲ್ಲ ಏನು?
ಹಾ ಹಾ
ನಾ ಇಲ್ಲಿದ ಕೇಳಿನೋ ಪುಣ್ಯಾತ್ಮ, ಇವ್ರು ಯಾಕೆ ತಾಯಿ ತಂದೆ ಮಾತು ಮೀರಿದ್ರತ್ ನಾ ಕೇಳಿ. ನಾವು
ಹೌದು.
ಇಲ್ಲಿದ ಕೇಳಿ ನಾನು ಹೌದು ಸಿದ್ಧ ಬಿಳಿ ಅನಿಸಿದ್ದು, ಇವ್ರು ಯಾಕೆ ತಾಯಿ ತಂದೆ ಮೀತ್ ಮಾತು ಮೀರಿ ಅವನಿಗೆ ಕಳ್ಳು ಮಾದು ಸುಳ್ಳು ಮಾದು ಆ ತುಡುಗು ಮಾದು ಅಂತೇಳಿ ಯಾಕೆ ಕರೆದ್ರು, ತಾಯಿ ತಂದೆ ಮಾತು ಯಾಕೆ ಮೀರಿದ್ರು, ಇವ್ರು ಯಾಕೆ ಸತ್ಯದಿಂದ ನಡಿಲಿಲ್ಲ ಅಂತೇಳಿ ನಾ ಕೇಳೀನಿ.
ಕೇಳಿದೇವ್ರಿಪ್ಪ.
ಇಲ್ಲಿದ್ ಬಿಟ್ಟು ಅಲ್ಲಿಗೆ ಹಾಕ್ಯಾನ ಪಾಯ ಇವ.
ಚಂಡ್ಯದಾಗ ಹೋಗ್ಯಾರ, ಚಂಡ್ಯದಾಗ.
ನೀ ಚಂಡ್ಯದಾಗ ಪಾಯ ಹಾಕತಿ ಅಂತನ್ನೋದು ನನ್ಗೆ ಗೊತ್ತಿತ್ತು.
ಹೌದು.
ನಾನು ನಮ್ಮ ರಾಜೂರ್ ಗೌಡ್ರಿಗೆ ನಿಂದ್ರಿಸ್ತಿದ್ದೆ ನಾನು.
ಹೌದು.
ಅದಕ್ಕೆ ಏನೋ ಇರಲಿ ಹೋಲಿ ಅಂತೇಳಿ ನಾನು ಬಿಟ್ಟೀನಿ.
ಬಿಟ್ಟಿದೆವು.
ಅದಕ್ಕೆ ಇರಲಿ.
ಇರ್ಲಿ.
ಇನ್ನೂ ಒಂದು ಮಾತು ಹೇಳಿದ್ರು ಅವರು.
ಏನ್ ಹೇಳ್ತಾರೆ ಅವರು?
ಅವರು ನಮಗೊಂದು ಪ್ರಶ್ನೆ ಕೇಳಿದ್ರು.
ಹೌದು, ಕೇಳ್ಯಾರಿಪ್ಪ.
ನಮ್ಮ ಯೋಗಿನಾದ ಅಮೋಘ ಸಿದ್ದೇಶ್ವರ ಕೈಲಾಸದಿಂದ ಒಡ್ಡಿ ವಾಲಗ ಶಿವಾಸ್ಥಾನ ತಗೊಂಡು ಬಂದಾನ,
ತೋನ್ ಬಂದನ.
ನಿಮಗೆ ಎಲ್ಲಿದಿಂದ ಬಂದವ ಅಂದ ಕೂಡಲೇ ನಾನು ಡಿಳ್ಳಿ ಬಾದಶನ ಆಸ್ಥಾನದೊಳಗ ಆ ಪರಶಿವನ ಸಿಕ್ಕ ಆಗಿತ್ತು.
ಹೌದು. ಹೌದು.
ಇದು ಜಾತ ಜ್ಯೋತಿ ಜಕ್ಕಪ್ಪ ಮಾಳಿಂಗರಾಯಿಗೆ ಹೋಗಿ ಮುಟ್ಟಬೇಕಂತೇಳಿ ಹಿಂಗ ಸಿಕ್ಕ ಆಗಿತ್ತು.
ಹೌದು ಹೌದು.
ಅಲ್ಲಿ ಜಾತ ಜ್ಯೋತಿ ಜಕ್ಕಪ್ಪ ಮಾಳಿಂಗರಾಯಿಗೆ ಸೋಮರಾಯ್ ಕರ್ಕೊಂಡು ಹೋಗಿ ತಗೊಂಡು ಬಂದನ. ಅಲ್ಲಿದಿಂದ ನಮಗೆ ಒಡ್ಡಿ ವಾಲಗ ಶಿವಾಸ್ಥಾನ ಬಂದವ ಅಂದ ಕೂಡಲೇನೆ
ಹೌದು.
ಒಡ್ಡಿ ವಾಲಗ ಶಿವಾಸ್ಥಾನ ಅಲ್ಲಿದಿಂದ ಬಂದವ. ನೀವು ಕೇಳಿರ್ತಕ್ಕಂಥ ಪ್ರಶ್ನೆಕ್ಕ ಅನುಸಾರ ನೇರವಾಗಿ ಹಿಂಗೆ ಗೊತ್ತೈತಿ.
ಹೌದು.
ಅಲ್ಲಿ ಎಲ್ಲಿದಿಂದ ಬಂದು ಅವು ಯಾರು ಕೊಟ್ರು, ಅವು ಎಲ್ಲಿ ತಯಾರಾದು, ಹಿಂಗ ಕೇಳಬೇಡ ಅಂತ ಹೇಳಿ ನಾನು.
ಹೌದು ಹೌದು.
ನೀನು ನೇರವಾಗಿ ಏನು ಪ್ರಶ್ನೆ ಕೇಳಿದಿ, ನಮಗೆ ಅಲ್ಲಿದಿಂದ ಬಂದಾವ, ನಿಮಗೆ ಎಲ್ಲಿದಿಂದ ಬಂದಾವ ಅಂತ ಕೇಳಿದಿ.
ಹೌದು.
ನಾನು ಡಿಳ್ಳಿ ಬಾದಶನ ಆಸ್ಥಾನದೊಳಗ ಆ ಪರಶಿವನ ಸಿಕ್ಕಾಗಿತ್ತು. ಇದು ಜಾತ ಜ್ಯೋತಿ ಜಕ್ಕಪ್ಪ ಮಾಳಿಂಗರಾಗಿ ಹೋಗಿ ಮುಟ್ಟಬೇಕು, ಅವರಿಂದ ನಮಗೆ ಬಂದಾವ ಅಂತೇಳಿ ನಾನು ಹಿಂಗೆ ನೇರವಾಗಿ ಹೇಳಿ ನಾನು ನಿನ್ನ ಕ್ವಶನ್ ಕನ್ಸರ್ ನಾನು ಮುಗಿಸೀನಿ.
ಮುಗಿಸಿದೇವ್ರಿಪ್ಪ ನಾವು.
ಮಾಸ್ತರ್ ಅತನ
ಏನು?
ಏ ಅವನ ಬಲ್ಯಾಕ ಅವ ಕೊಟ್ಟಿದಂದ್ರ ಅವನ ಪೋಟು ನಿಮ್ ಬಲ್ಯಾಕ ಯಾಕಿಲ್ಲ,
ಹಾ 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 ಹಾ.
ಅವನ್ ಫೋಟೋ ಪೂಜೆ ಯಾಕೆ ಮಾಡಲ್ಲ?
ಅವ ಎತ್ತಿ ಕೊಟ್ಟಿಲ್ಲೋ ಪುಣ್ಯಾತ್ಮ, ಅವನಿಗೆ ಮುಟ್ಟು ಕೊಟ್ಟಿಲ್ಲ ಅದು.
ಹೆಂಗಾಗದಲ್ಲಿ?
ಹೌದು.
ಅವನೇ ತಿರುಗಿ ಕೇಳ್ಯಾನ, ಎಷ್ಟು ದಿವಸ ನಾ ಕೂಸಿಗೆ ಜೋಪಾನ ಮಾಡ್ದಂಗ ಮಾಡೀನಿ, ನನಗೆ ಏನಾರ ಖೂನ ಕೊಡು ಅಂತೇಳಿ ಅವನೇ ಕೇಳ್ಯಾನಪ್ಪ.
ಏನತ್ತ? ಹೌದು.
ಅವನಿಗೆ ಖೂನ ಏನು ಕೊಟ್ಟಾರ ಅಂತ ಕೇಳಿದ್ರ, ಇದು ಅಲಗ್ ಹೋಗಿ ನಿಮಗೆ ಚೂರಿ ಅಲ್ಲಿ ಅಂತೇಳಿ ಅಲಗ್ ಒಂದು ಕೊಟ್ಟಾರ.
ಹೌದು. ಹೌದು ಹೌದು.
ಹೌದಾ?
ಭಂಡಾರ ಹೋಗಿ ನಿಮ್ಮ ಲಗ್ನದೊಳಗೆ ಅರಿಶಿಣ ಆಟ ಆಗ್ಲಿ ಅಂತೇಳಿ ಅಲ್ಲಿ ಅರಿಶಿಣ ಚಾರ್ಜನು ಕೊಟ್ಟಾರ.
ಹೌದೌದು.
ಇನ್ನೇನು ಕೊಡ್ಬೇಕು?
ತಿರುಗಿ ಅವನಿಗೆ ಕೊಟ್ಟಾರ.
ಹೌದು.
ಅವ ಎತ್ತಿ ಕೊಟ್ಟಿದ ಅಲ್ಲಿದು ಖರೆ ಇವರಿಗೆ ಹೋಗಿ ಮುಟ್ಟಬೇಕಂತೇಳಿ ಸಿಕ್ಕಾಗಿತ್ತು.
ಅಲ್ಲ,
ಅವ್ರದಿಂದ ನಮಗೆ ಒಡ್ಡಿ ಒಳಗೆ ಶಿವಾಸ್ಥಾನ ಬಂದವ. ಇಲ್ಲಿಗೆ ನಿನ್ನ ಕ್ವಶನ್ಕ ಅನುಸಾರ ಕ್ಲೋಸ್ ಆಯ್ತು, ಎಂಡ್ ಆಯ್ತು, ಮುಗೀತು.
ಮುಗೀತು.
ಇದು ಖುದ್ದು ಚಾಚ್ ಬೇಡ.
ಹೌದು.
ಅವ್ರಿಗೆ ನಾನು ಒಂದು ಪ್ರಶ್ನೆ ಕೇಳಿದ.
ಏನ್ರಿ?
ನಂಬಲ್ಯಾಕ ಗಂಧರಾಕ್ಷಿನ ಹೊಡೆದು ಉಂಡಾಡ ಪದ್ಮಗೊಂಡು ಭಾವನ ಬಿರುದಾವಳಿಗಳನ್ನು ತಯಾರು ಮಾಡ್ದ.
ಹೌದು.
ಭಾವನ ಬಿರುದಾವಳಿಗಳು ನಮ್ಮ ಮಠ ಮನ್ಯಾಗ ನೋಡ್ಲಕ್ಕ ಎಲ್ಲಿ ಬೇಕಾದಲ್ಲಿ ಸಿಗ್ತಾವ, ನಿಂಬಲ್ಯಾಕನು ಕಾಣಿಸ್ತಾವ.
ಸಿಗ್ತಾವ. ಹೌದು.
ನಿಂಬಲ್ಯಾಕ ಒಡ್ಡಿ ಅವು ಬಾ ಬಿರುದಾವಳಿಗಳು ಎಲ್ಲಿದಿಂದ ಬಂದು
ಹಾ
ಅಂದ ಕೂಡಲೇನೆ
ಏನ್ ಹೇಳ್ತಾರೆ ಇವರು ಸರ್ಗಳು?
ಸೋಮಲಿಂಗ ಆ ಭಾವನ ಬಿರುದಾವಳಿಗಳು ಕೊಟ್ಟ, ನಂಬಲಕ್ಕನು ಅಷ್ಟೇ ಅದಾವ.
ಅಲೆ.
ಮತ್ತ ಅಷ್ಟೇ ಅದಾವ ಅಂತ ಹೇಳ್ತಿ. ಇಲ್ಲಿ ಬಂದರೆ ಪ್ರಶ್ನೆ ಏನು ಮಾಡಿದಿ ನೀನು? ನಮ್ಮದಿಂದ ಒಡ್ಡಿವಾಲಗ ಶಿವಸ್ಥಾನ ಅಮೋಘಸಿದ್ಧ ಕೈಲಾಸದಿಂದ ತಗೊಂಡು ಬಂದನ ಅಂತ ಹೇಳ್ತಿ.
ಹೌದು.
ಮತ್ತೆ ಇಲ್ಲಿ ಮತ್ತೆ ಭೇದ ಮಾಡಿ ಮಾತಾಡ್ತಿ. ಇಲ್ಲಿದ್ರೆ ಎರಡು ಒಂದೇ ಅಂತ ಮಾತಾಡ್ತಿ.
ಹೆಂಗ್ರಿ ಸರ್ಗಳ?
ನಿನ್ನ ನಾಲ್ಗೆ ಒಂದದೋ ಇನ್ನು ಎರಡದ ತಿನ್ ಮಾಸ್ತರ್ ನಾನು.
ಹೌದು.
ಒಮ್ಮ ಅಮೋಕ್ಷದ ಸಂತತಿ ಐತಿ, ಒಮ್ಮ ಮಾಳಿಂಗ್ರನ ಸಂತತಿ ಐತಿ. ನಿಮ್ ಬಲ್ಯಾಕಿದ್ದಿ ಬಿರ್ದಾವಳಿಗಳು ನಮ್ಮ ಬಲ್ಯಾಕನು ಅದಾವತಿ.
ಒಮ್ಮ
ಯಾಕ ಹೆಚ್ಚಿಗೆ ಕೊಡ್ಲಿಕ್ಕೆ ಬರ್ತಿದಿಲ್ಲ ಸೋಮಲಿಂಗ ಅಷ್ಟೇ ಯಾಕೆ ಕೊಟ್ಟ?
ಒಮ್ಮ ಉತ್ತಾರಿ ನಮ್ದು ಹೊಲ್ದ ಗೊತ್ತಿಲ್ಲ ಅವ್ರಿಗೆ ಹತ್ತೀರಿ.
ನಿನ್ನ ಉತ್ತಾರಿ ಗೊತ್ತಿಲ್ಲ ಅಂತ ಹೇಳ್ತಿ. ನಿನ್ನ ಉತ್ತಾರಿನೇ ಕರೆಕ್ಟ್ ಹೇಳಪ್ಪ.
ಹೌದು.
ನಮ್ಮ ಬಲ್ಯಾಕ ಭಾವನ ಬಿರ್ದಾವಳಿಗಳು ಗಂಧರಾಕ್ಷಿನ ಹೊಡೆದು ಭಾವನ ಬಿರ್ದಾವಳಿಗಳು ತಯಾರಾಗ್ಯಾವ.
ಹೌದು.
ಸೋಮಲಿಂಗನೇ ಭಾವನ ಬಿರ್ದಾವಳಿಗಳು ಯಾಕೆ ಕೊಟ್ಟ? ಅಷ್ಟೇ ಯಾಕೆ ಕೊಟ್ಟ?
ಹೇಕಲ್ಲ.
ಒಂದು ಕಮ್ಮರಿ ಕೊಡ್ಬೇಕಾಗಿತ್ತು, ಒಂದು ಹೆಚ್ಚರಿ ಕೊಡ್ಬೇಕಾಗಿತ್ತು.
ಹೌದು.
ಅಷ್ಟೇ ಕೊಟ್ಟ.
ನೀ ಅನ್ಕೊಂಡಂಗಿಲ್ಲ ಅದು. ನೀ ಅತಿ ನಾ ಏನು ಹೇಳಿದ್ರು ನಡೀತದ ಅಂತೇಳಿ ನೀ ಅನ್ಕೋತಿ ಖರೆ, ನೀ ಅನ್ಕೊಂಡಂಗಿರಲ್ಲಪ್ಪ ಅದು.
ಹೌದು.
ನಡೆಯಲ್ಲಪ್ಪ ಅದು.
ಅದಕ್ಕಿರ್ಲಿ.
ಎಲ್ಲಿ
ಕುರಿರುಂಡ ಕುತ್ತಿಗೆಗೆ ಚಂದಾಗಿ ಕುತ್ತು ಜೀವಕಾಳ ತುಂಬ್ಯಾರ.
ಹಳ್ಳಿ ಬಂತ
ಮುಂದಿನ ಸಂಧಿಗೆ ಬೀರ್ದೇವ್ರ ಹುಟ್ಟೋದು ಹೇಳತೀವ್ರಿ ಮಾತ್ರ. ಕಲಬುರಗಿ ಜಿಲ್ಲಾದಾಗ ಅಫಜಲ್ಪುರ ಸ್ವಂತ ಹತ್ತು ಹುಡುಗರು ಹಾಡ್ತೇವೆ.
ಹಿಡುವ ಗುರುವಿನ ಗುರುತ್ವ
ಸಿಂಡಿಗೆ ಪೂತಾಳಿ ಪದಗಾಲ ಬರಿಲಾಕ ಆದ ಗುರುವಿನ
ಗುರುವಿನ ಬಿಗುತ್ತ.
ಏ ಕಲಬುರಗಿ ಜಿಲ್ಲಾದಾಗ ಅಫಜಲ್ಪುರ ಸ್ವಂತ ಹತ್ತು ಹುಡುಗರು ಹಾಡ್ತೇವೆ.
ಹಿಡುವ ಗುರುವಿನ ಗುರುತ್ವ.
ಸಿಂಡಿಗೆ ಪೂತಾಳಿ ಪದಗಾಲ ಬರಿಲಾಕ ಆದ ಗುರುವಿನ.
ಗುರುವಿನ ಬಿಗುತ್ತ.